ಮನೆ ಊಟ ಕೋರಿದಂತಹ ದರ್ಶನ್ ಅರ್ಜಿ ಈಗ ವಾಪಸ್ ಪಡೆಯಲಾಗಿದೆ. ದರ್ಶನ್ ಪರ ವಕೀಲರು ಈಗ ಹೈಕೋರ್ಟ್ಗೆ ಮೆಮೊವನ್ನ ಹಾಕಿದ್ದಾರೆ. ನಾವು ಅರ್ಜಿಯನ್ನ ವಾಪಸ್ ಪಡಿತಾ ಇದ್ದೀವಿ ಅಂತ ಹೇಳಿ ಮೆಮೊ ಹಾಕಿದ್ದಾರೆ ದರ್ಶನ್ ಪರ ವಕೀಲರು. ಅರ್ಜಿ ವಿಚಾರಣೆಗೆ ಬಂದಾಗ ಹಿಂಪಡೆಯಲಿರುವಂತಹ ವಕೀಲರು. ಸೊ ಇನ್ನು ಕೂಡ ಅರ್ಜಿ ವಿಚಾರಣೆಗೆ ಕೈಗೆತ್ತಿಕೊಂಡಿಲ್ಲ ನ್ಯಾಯಾಲಯ. ಕೈಗೆತ್ತಿಕೊಂಡಾಗ ಅದನ್ನ ವಾಪಸ್ ಪಡಿತಾರೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ಆದೇಶವನ್ನ ಪ್ರಶ್ನಿಸಬೇಕಿರುವಂತಹ ಹಿನ್ನೆಲೆಯಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಯಾಕಂದ್ರೆ ಈ ಹಿಂದೆ ಅವರು ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಹಾಕಿದ್ರು, ಬಟ್ ಅದು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹೋಗಿ ನೀವು ಅಲ್ಲಿ ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಹಾಗಾಗಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹೋದ್ರು, ಅಲ್ಲಿ ಕೇಳಿದಾಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಅವರಿಗೆ ಅನುಮತಿ ನಿರಾಕರಿಸಿದ್ದಾರೆ. ಸೊ ಈಗ ಆಲ್ರೆಡಿ ಇದ್ದಂತಹ ಅರ್ಜಿಯ ವಿಚಾರಣೆ ಈಗ ಮತ್ತೆ ಕೈಗೆತ್ಕೊಂಡ್ರೆ ಅದು ಟೆಕ್ನಿಕಲಿ ರಾಂಗ್ ಆಗುತ್ತೆ. ಸೊ ಹಾಗಾಗಿ ನಾವು ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಈ ತಾಂತ್ರಿಕ ಕಾರಣಗಳಿಂದಾಗಿ ಹಿಂಪಡಿತಾ ಇದ್ದೀವಿ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಟಿವಿ ನೈನ್ಗೆ ಮಾಹಿತಿ ಸ್ಪಷ್ಟವಾಗಿದೆ. ಸೊ ಒಟ್ನಲ್ಲಿ ಈಗ ಸದ್ಯಕ್ಕೆ ಇನ್ನು ಹೈಕೋರ್ಟ್ನಲ್ಲಿ ಈಗ ವಿಚಾರಣೆಗೆ ಬಂದಾಗ ಅವರು ಅರ್ಜಿಯನ್ನು ವಾಪಸ್ ಪಡಿತಾರೆ. ಅದಾದ ನಂತರ ಮತ್ತೆ ಅರ್ಜಿಯನ್ನು ಹಾಕಬೇಕು. ಅದು ಇನ್ನು ನಾಳೆ ಹಾಕ್ತಾರೋ ನಾಡಿದ್ದು ಹಾಕ್ತಾರೋ ಅದು ನೋಡಬೇಕು, ಅವರ ಪರ ವಕೀಲರು ಯಾವಾಗ ಅರ್ಜಿಯನ್ನು ಹಾಕ್ತಾರೆ ಅಂತೇಳಿ. ಯಾಕಂದರೆ ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಏನೊಂದು ಆದೇಶವನ್ನು ನೀಡಿದೆ, ಅಂದರೆ ನಿರಾಕರಿಸಿದೆ, ಈಗ ಅವರಿಗೆ ಮನೆ ಊಟಕ್ಕೆ ಅವಕಾಶ ಕೊಡೋಕ್ಕಾಗೋದಿಲ್ಲ ಅಂಥೇಳಿ. ಸೊ ಆ ಆದೇಶನ ಪ್ರಶ್ನಿಸಿ ಈಗ ಹೈಕೋರ್ಟ್ಗೆ ಹೊಸ ಅರ್ಜಿಯನ್ನು ಹಾಕಬೇಕಾಗಿದೆ. ಸೊ ಹಾಗಾಗಿ ಅದು ನಾಳೆ ಮಾಡ್ತಾರೋ ಅಥವಾ ನಾಡಿದ್ದು ಮಾಡ್ತಾರೋ ಮುಂದಿನ ಹಂತದಲ್ಲಿ ಗೊತ್ತಾಗುತ್ತೆ. ಅದಾದ ನಂತರ ಹೈಕೋರ್ಟ್ ಕೊಡುವಂತಹ ಒಂದು ತೀರ್ಮಾನ. ಬಟ್ ಅಲ್ಲಿವರೆಗಂತೂ ಈಗ ದರ್ಶನ್ಗೆ ಜೈಲೂಟವೇ ಗತಿ. ಸದ್ಯಕ್ಕೆ ಜೈಲಿನ ಊಟವನ್ನೇ ಅವರು ಮಾಡಬೇಕಾಗತ್ತೆ. ಇನ್ನು ಜೈಲಿನಲ್ಲಿ ದರ್ಶನ್ ಭೇಟಿ ಮುಗಿಸಿ ಈಗ ಅವರ ಕುಟುಂಬ ಹೊರಟಿದೆ. ಜೈಲಿನಿಂದ ವಿಜಯಲಕ್ಷ್ಮಿ ಮತ್ತು ಅವರ ಪುತ್ರ ಹಾಗೆ ದಿನಕರ್ ವಾಪಸ್ ಹೊರಟಿದ್ದಾರೆ. ನಟ ದರ್ಶನ್ ನೋಡೋದಕ್ಕೆ ಅಂತ ಹೇಳಿ ಅವರ ಪತ್ನಿ ವಿಜಯಲಕ್ಷ್ಮಿ ಬಂದಿದ್ರು. ಹಾಗೆ ಮೊನ್ನೆ ದರ್ಶನ್ ಬೇಗ ಹೊರಗಡೆ ಬರಬೇಕು ಅಂತ ಹೇಳಿ ಕೊಲ್ಲೂರು ಮೂಕಾಂಬಿಕೆಗೆ ಒಂದು ಯಾಗವನ್ನ ಏನು ಸಲ್ಲಿಸಿದ್ರು, ನವಚಂಡಿಕಾ ಯಾಗ, ಅದರ ಪ್ರಸಾದವನ್ನ ಕೂಡ ವಿಜಯಲಕ್ಷ್ಮಿ ಅವರು ತಂದಿದ್ರು. ವಿಜಯಲಕ್ಷ್ಮಿಗೆ ದರ್ಶನ್ ಸಹೋದರ ದಿನಕರ್ ಕೂಡ ಸಾಥ್ ಕೊಟ್ಟಿದ್ದಾರೆ. ಯಾಕಂದ್ರೆ ದಿನಕರ್ ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರು, ಅಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು ದಿನಕರ್ ಕೂಡ. ಸೊ ಆ ಪ್ರಸಾದವನ್ನ ಈಗ ಕೊಡೋದಿಕ್ಕೆ ಅಂತ ಹೇಳಿ ಬಂದಿರುವಂತಹ ಕುಟುಂಬಸ್ಥರು ಸಂಕಷ್ಟದಿಂದ ಪತಿ ಪಾರಾಗಬೇಕು ಅಂತ ಹೇಳಿ ವಿಜಯಲಕ್ಷ್ಮಿ ಒಂದು ಕಡೆ ಪೂಜೆ ಮಾಡಿದರೆ, ಇನ್ನೊಂದು ಕಡೆ ಸಹೋದರನಿಗೋಸ್ಕರ ದಿನಕರ್ ಕೂಡ ಪೂಜೆಯನ್ನ ಮಾಡಿಸಿದ್ರು. ಈಗ ದೇವರ ಪ್ರಸಾದವನ್ನು ತೆಗೆದುಕೊಂಡು ಅವರ ಪತ್ನಿ ಮತ್ತು ದಿನಕರ್ ಅವರು ಬಂದಿದ್ದಾರೆ. ಜೈಲಿಗೆ ಆರನೇ ಬಾರಿ ಭೇಟಿ ಕೊಡ್ತಾ ಇರುವಂತಹ ಪತ್ನಿ ವಿಜಯಲಕ್ಷ್ಮಿ ಅವರು ಇದೇ ಕಾರ್ನಲ್ಲಿ ಬಂದಿದ್ರು. ಸೊ ಈಗ ಭೇಟಿ ಮುಗಿಸಿ ಹೊರಟಿದ್ದಾರೆ ವಿಜಯಲಕ್ಷ್ಮಿ ಅವರು. ಇನ್ನು ಸದ್ಯಕ್ಕೆ ಈಗ ಜೈಲೂಟವೇ ಫಿಕ್ಸ್ ಆಗಿದೆ. ಯಾಕಂದ್ರೆ ಇನ್ನು ಹೈಕೋರ್ಟ್ನಲ್ಲಿ ಹಾಕಿರುವಂಥ ಒಂದು ಅರ್ಜಿಯನ್ನು ವಾಪಸ್ ಪಡೆಯೋದಕ್ಕೆ ಈಗ ವಕೀಲರು ನಿರ್ಧಾರ ಮಾಡಿರುವಂಥದ್ದು. ಮತ್ತು ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ ನಾವು ಪ್ರತಿನಿಧಿ ರಮೇಶ್ ಅವರಿಂದ. ರಮೇಶ್, ಈಗ ಟೆಕ್ನಿಕಲ್ ಕಾರಣ ಅಂತ ಹೇಳಿ ಹೇಳಿದ್ದಾರೆ. ಬಹುಶಃ ಏನಿರಬಹುದು ಟೆಕ್ನಿಕಲ್ ಕಾರಣಗಳು? ಯಾಕೆ ಈಗ ಅರ್ಜಿಯನ್ನು ವಾಪಸ್ ಪಡೆದಿರುವಂಥದ್ದು? ಹೇಗೆ ಈಗ ಮತ್ತೆ ಈ ಆದೇಶವನ್ನು ಪ್ರಶ್ನಿಸಿ ಅರ್ಜಿಯನ್ನು ಹಾಕಬೇಕಾಗತ್ತೆ? ಏನೆಲ್ಲ ರೀಸನ್ಸ್ ಇದೆ ರಮೇಶ್?
ರೆಹಮಾನ್, ಮೊದಲನೇದಾಗಿ ಅವರು ಕೇಸ್ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ರು. ಆ ರಿಟ್ ಅರ್ಜಿಯಲ್ಲಿ ಸರ್ಕಾರವನ್ನ ಮತ್ತೆ ಜೈಲು ಅಧಿಕಾರಿಗಳನ್ನ ಪ್ರತಿವಾದಿಯನ್ನಾಗಿ ಮಾಡಿದ್ರು. ಅದರಲ್ಲಿ ಅವ್ರ ಪ್ರೇಯರ್ ಇದ್ದಿದ್ದೇನೆಂದ್ರೆ, ಡೈರೆಕ್ಷನ್ ಕೊಡಬೇಕು ಜೈಲು ಅಧಿಕಾರಿಗಳಿಗೆ, ಮನೆ ಊಟ ಮತ್ತೆ ಹಾಸಿಗೆ ಬಟ್ಟೆ ಇತ್ಯಾದಿಗಳನ್ನ ತರೋದಕ್ಕೆ ಅನುಮತಿ ಕೊಡೋದಕ್ಕೆ ನಿರ್ದೇಶನ ಕೊಡಬೇಕು ಅಂತೇಳಿ ಮನವಿ ಮಾಡಿದ್ರು. ಆದ್ರೆ ಕೋರ್ಟ್ ನೀವು ಫಸ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗಿ ಅಲ್ಲಿ ಅಪ್ರೋಚ್ ಮಾಡ್ಬೇಕಾಗಿರೋದ್ರಿಂದ ನೀವು ಅಲ್ಲೇ ನಿಮ್ಮ ಅಹವಾಲನ್ನ ಸಲ್ಲಿಸಿ ಅಂತೇಳಿ ಸೂಚನೆ ಕೊಟ್ಟಿದ್ರಿಂದ ಅವರು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗಿದ್ರು. ಸೊ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಈಗಾಗಲೇ ಒಂದು ಆದೇಶ ಬಂದಿದೆ, ದರ್ಶನ್ಗೆ ಕೇಳಿದಂತ ಎಲ್ಲಾ ಮನವಿಗಳನ್ನ ಮ್ಯಾಜಿಸ್ಟ್ರೇಟ್ ಕೋರ್ಟ್ ತಿರಸ್ಕರಿಸಿದೆ. ಹೀಗಾಗಿ ಈಗ ಹೊಸದಾಗಿ ಅದನ್ನ ಚಾಲೆಂಜ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈಗ ಇಲ್ಲಿರುವಂತ ಪ್ರೇಯರ್ಗೂ ಈಗ ಮಾಡ್ಬೇಕಾಗಿರುವಂತ ಮನವಿಗೂ ವ್ಯತ್ಯಾಸ ಇದೆ. ಯಾಕಂದ್ರೆ ಹೈಕೋರ್ಟ್ ಇರೋದು ನೇರವಾಗಿ ಡೈರೆಕ್ಷನ್ ಕೊಡಿ ಅಂತೇಳಿ, ಆದ್ರೆ ಈಗಾಗಲೇ ಒಂದು ಆದೇಶ ಇರೋದ್ರಿಂದ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಒಂದು ಆದೇಶ ಇರೋದ್ರಿಂದ ಆದೇಶವನ್ನು ಪ್ರಶ್ನಿಸದೇನೆ ಮತ್ತೆ ರಿಟ್ ಅರ್ಜಿಯನ್ನು ಮುಂದುವರಿಸೋದು ಸೂಕ್ತ ಅಲ್ಲ ಅಂತ ಅನ್ನುವಂತ ತಾಂತ್ರಿಕ ಕಾರಣದಿಂದ ಈಗ ಅರ್ಜಿಯನ್ನ ವಾಪಸ್ ಪಡೆಯೋದಕ್ಕೆ ಅವರ ಪರ ವಕೀಲರು ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ಇವತ್ತು ಆ ಒಂದು ಲಿಬರ್ಟಿನ ತಗೊಂಡೇನೆ, ಅಂದ್ರೆ ನಾವು ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸೋದಕ್ಕೆ ಅನುಮತಿ ಕೊಡಬೇಕು ಅನ್ನುವಂತ ಒಂದು ಲಿಬರ್ಟಿನ ತಗೊಂಡೇನೆ ಈ ಅರ್ಜಿ ಹಿಂಪಡೆಯೋದಕ್ಕೆ ಈಗಾಗಲೇ ಮೆಮೋವನ್ನ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಹೀಗಾಗಿ ಇವತ್ತು ವಿಚಾರಣೆ ನೂರ ಇಪ್ಪತ್ನಾಲ್ಕನೇ ಮ್ಯಾಟರ್ ಆಗಿ ಈಗ ಇದು ಲಿಸ್ಟ್ ಆಗಿದೆ. ಹೀಗಾಗಿ ವಿಚಾರಣೆಗೆ ಬಂದಾಗ ಈಗ ನಾವು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಆದೇಶವನ್ನ ಪ್ರಶ್ನಿಸಬೇಕಿರೋದ್ರಿಂದ, ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗಿರೋದ್ರಿಂದ ಈ ಅರ್ಜಿಯನ್ನು ವಾಪಸ್ ತಗೊಳ್ತಾ ಇದೀವಿ ಅಂತೇಳಿ ಮನವಿಯನ್ನ ಮಾಡೋರಿದ್ದಾರೆ. ಆಗ ಕೋರ್ಟ್ ಸಹಜವಾಗಿ ಅದಕ್ಕೆ ಅನುಮತಿ ಕೊಡುತ್ತೆ. ಆ ನಂತರ ಅವರು ಇವತ್ತು ಅಥವಾ ನಾಳೆನೋ ಹೊಸದಾಗಿ ಮತ್ತೊಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಸಲ್ಲಿಸಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಆದೇಶ ಸರಿ ಯಾಕೆ ಇಲ್ಲ ಸರಿ ಇಲ್ಲ ಅನ್ನೋದನ್ನ ಅವರು ಕೋರ್ಟ್ಗೆ ಮನವರಿಕೆ ಮಾಡ್ಕೊಡ್ಬೇಕಾಗತ್ತೆ. ಆ ನಂತರ ಕೋರ್ಟ್ ಈ ಬಗ್ಗೆ ಸೂಕ್ತ ಆದೇಶವನ್ನ ನೀಡುತ್ತೆ. ರೆಹಮಾನ್.
Okay, thank you Ramesh.